As long as he's ಅಣ್ಣ, we all are ತಮ್ಮಸ್ ಅಷ್ಟೇ.
ಅದೊಂದು ಪ್ರಾಬ್ಲಮ್ ಇದೆ ಸರ್. ಪಾಪ ಸಿಗೋರೆಲ್ಲ ಅಣ್ಣ ಅಣ್ಣ ಅಂತಾರೆ ಸರ್. ಅದೆಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ಕರೆಯೋರು ಅಣ್ಣ ಅಂತ ಕರೆದ್ರೆ ಬೇಜಾರಿಲ್ಲ. ಪಾಪ ನಾನು ಯಾವಾಗ ಅನ್ನೋದು ಏನೋ ನಾ ಬರ್ಬೇಕಾದ್ರೆ ಅಣ್ಣ ಅನ್ಸ್ಕೊಂಬಂದ್ಬಿಡ್ತೀರಿ ಸೆಟ್ಟಿಗೆ, ಹೀರೋಯಿನು ನಿಮಗೆ ಶಿವಣ್ಣ ಅಂತ ಕರೀತಾರಲ್ಲ, ಹೇಗೆ ಅನಿಸುತ್ತೆ ನಿಮಗೆ ಅಂತ. It's just bullying him. But I think ಆ ಸಲಹೆನೂ ಅವ್ರು ಕೊಟ್ಟಿದ್ದಾರೆ, ತುಂಬ ರೇಗಿಸ್ತಾ ಇರ್ತೀನಿ ಸಿಕ್ಕಿದಾಗ. On the other hand Prabhu sir Prabhu sir ಒಟ್ಟಿಗೆ ನನಗೆ ತುಂಬ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸಿಕ್ಕಿದ್ದೆ ನನಗೆ ದಬಂಗ್ ಮಾಡಬೇಕಾದ್ರೆ.
ದಬಾಂಗ್.
ಅಲ್ಲಿವರೆಗೆ ಅಲ್ಲಲ್ಲೇ ಸಿಗೋರು, ಯಾಕಂದ್ರೆ ಅಷ್ಟು ಧೈರ್ಯ ಮಾಡ್ತಾ ಇರಲಿಲ್ಲ ಅವ್ರ ಹತ್ರ ಮಾತಾಡೋಕ್ಕೆ. ಮಾತಾಡಿದ್ಮೇಲೆ ಏನಾದರೂ ನಿಮ್ಗೆ ಒಂದು ಸಾಂಗ್ ಮಾಡೋಣ ಬನ್ನಿ ಅಂದ್ಬಿಟ್ರೆ ಎಲ್ಲೋಗ್ಲಿ ನಾನು, ಬೇಡ ಸರ್. ಸೊ ಎಲ್ಲೋ ನಾವು ದ ಪ್ರಭು ಅವ್ರ ಹತ್ರ ಸಿಕ್ಕಿ ಸರ್ ಒಂದು ಸಾಂಗ್ ಮಾಡಿಕೊಡಿ ಅಂತ ಕೇಳೇ ಇಲ್ಲ ಸರ್. ಸರ್ ಯಾವ ಸಾಂಗ್ ಮಾಡ್ತಾಯಿದ್ದೀರಾ, ಯಾರೊಟ್ಟಿಗೆ ಮಾಡ್ತಾಯಿದ್ದೀರಾ ಅಂತ ನಮಗೆ ಅವ್ರು ರಾಜು ಸುಂದರಮ್ ಪಳಗಿಬಿಟ್ಟಿದ್ದಾರೆ. ನಮ್ಮ ಸ್ಟೈಲ್ ಅರ್ಥ ಆಗಿದೆ, ಬೇಗ ಬೇಗ ಮಾಡ್ತಾರೆ, ನಮ್ಮ ಸ್ಟೈಲಿಗೆ ಮಾಡಿಕೊಟ್ಟು ಹೋಗ್ತಾರೆ. ಇವ್ರೊಟ್ಟಿಗೆ ಏನಾರ ಮಾಡೋಕ್ಕೆ ತಗಲಾಕೊಂಡು ಹಿಂಗೇ ಬರಬೇಕು ಅಂದರೆ ಸಿ ಅದಕ್ಕೆ ಅಂತ ಹೀರೋಗಳಿದ್ದಾರೆ ಸರ್, ಒಳ್ಳೊಳ್ಳೆ ಡ್ಯಾನ್ಸ್ ಮಾಡೋರು. ನಮಗೆ ಎರಡು ಒಂದೇ ಕಾಲು ಇರೋದು, ಒಂದೇ ಕಡೆ ಹೋಗುತ್ತೆ. ಸೊ ಸೊ ಅದೊಂದು ಆಗಿ ಬರಲ್ಲ ನನಗೆ. ಸೊ ಅದೊಂದು ಧೈರ್ಯ ಮಾಡಲೇ ಇಲ್ಲ. ದಬಂಗ್ ಅಂತ ಬಂದಾಗ ಫಸ್ಟು ನಾನು ಕೇಳಿದ್ದು ಅದೇನೆ ಸರ್, ಎಲ್ಲ ಓಕೆ, ಡ್ಯಾನ್ಸ್ ಗಿನ್ಸ್ ಏನಿರಲ್ಲ ತಾನೇ, ಆಮೇಲೆ ಅಪ್ಪಿ ತಪ್ಪಿ ಇಲ್ದಿರ್ ಸಲ್ಮಾನ್ ಅವರು ಮಾಡಲ್ಲ ಅಷ್ಟು.
ಹ್ಮ್.
ಸೊ ಇಲ್ಲ ಇಲ್ಲ ಈ ಥರ ಅಂತ ಬಂದು ಹೇಳಿದ್ರು. But I think I worked with him. I mean ತುಂಬ down to earth person sir. Number one ನನಗೆ ಇಷ್ಟ ಆಗಿದ್ದು ಅವ್ರು ಮಾಡಿರೋ ಅಚೀವ್ಮೆಂಟ್ಸಿಗೆ. ನಮ್ಮ ಇಂಡಿಯಾದಲ್ಲಿ ನನಗೆ ಗೊತ್ತಿರೋಂಗೆ ಸೌತಲ್ಲಿ ಆ್ಯಕ್ಟ್ ಮಾಡ್ಕೊಂಬರೋ ಸಿ ಅಫ್ಕೋರ್ಸ್ ಒಬ್ಬರು ಕಮಲ್ ಹಾಸನ್ ಇರ್ಬೋದು, ಅಫ್ಕೋರ್ಸ್ ಕೆಲವರು ಇದ್ದರು, ಅವರೆಲ್ಲ ಹೆಸರಿತ್ತು. ಒಬ್ಬ ಒಂದು ಎರಡನೇ ಸಿನಿಮಾ ಹೀರೋ ಆಗಿ ಏನೋ ಮಾಡಿಬಿಟ್ಟು ಒಂದು ಚಿಕ್ಕ ಪುಕ್ಕ ರೈಲೆಯಿಂದ ಸ್ವಲ್ಪ ಪಾಪ್ಯುಲರ್ ಆಗಿ ಹೀರೋ ಆಗಿ ನೆಕ್ಸ್ಟ್ ಬರ್ತಿದ್ದಾಗಿನ ಆಲ್ ಇಂಡಿಯಾ ಹೊಡಿತಾರೆ ಕಾದಲನ್ನ ನಾವು ಚಿ ಸಿನಿಮಾದಲ್ಲಿ.
ಹೌದು
ಆವಾಗ ಫಸ್ಟ್ ಆಫ್ ಆಲ್ ನಾನು ಬಾಂಬೆಲಿ ಅವಾಗ ಟ್ರೈನಿಂಗ್ ಮಾಡ್ಬೇಕಾದ್ರೆ ನಮ್ಗೆ ಗೊತ್ತಿರೋದು, ನಿಮಗೆ ಸಪೋಸ್ ಎಲ್ಲ ಒಂದು ಕಡೆ ಬ್ರೌನ್ ಸ್ಕಿನ್ ಅಂದರೆ ನೀವು ಹೊರಗಡೆಯವರು ಅನ್ನೋ ಒಂದು ಫೀಲಿಂಗ್ ಇತ್ತಲ್ಲಿ. ಮೀಸೆ ದಾಡಿ ಇದ್ದರೆ ನೀವು ನಮ್ಮವ್ರು ಅಲ್ಲ ಅನ್ನೋ ಫೀಲಿಂಗ್ ಬಾಂಬೆಲಿ ಅವಾಗ.
ಹೌದು
ಅಂಥದ್ರಲ್ಲಿ ಸಡನ್ಲಿ ಆ ಒಂದು ಫಂಕ್ಷನಲ್ಲಿ ಬಿಗ್ಗೆಸ್ಟ್ ಬ್ಯಾನರ್ಸು ಯಶ್ ಚೋಪ್ರಾ ಅವ್ರನ್ನೆಲ್ಲ ನೋಡ್ಬಿಟ್ಟೆ ನಾನು. ನಮ್ಮನ್ನು ಕರೆದಿದ್ರು, ಸುಧೀರ್ ಅಂತ ಇದ್ದರು ನಿಮ್ಗೆ ಡಿಸ್ಟ್ರಿಬ್ಯೂಟರ್ ಗೊತ್ತು, ಅವರು ಕರೆದಿದ್ರು, ಹೋಗಿದ್ವಿ. ಸೊ ಪ್ರಭು ಅವ್ರಿಗೆ ಅವಾಗ ಸಿಕ್ಕಿದ ಬೆಲೆ ಇದೆಯಲ್ಲ ಬಾಂಬೆಯಲ್ಲಿ, ಇವತ್ತವರೆಗೂ ಕಮ್ಮಿ ಆಗಿಲ್ಲ ಆ ರೆಸ್ಪೆಕ್ಟು. ಅವರು ಅಂದರೆ ಒಂದು ಸೊ ಒಂದು ಆ ಇಂಥ ಒಬ್ಬ ವ್ಯಕ್ತಿ ನಮ್ಮ ಹತ್ರ ನನಗೆ ಡೈರೆಕ್ಷನ್ ಅಂತ ಬಂತು ಸಲ್ಮಾನ್ ಅವರೊಟ್ಟಿಗೆ, ಇವರೊಟ್ಟಿಗೆ. So I guess it was very overwhelming ಭಟ್ರೆ. ಎಲ್ಲೋ ಒಂದು ಕಡೆ ನಮ್ಮ ಜರ್ನಿ ಬಗ್ಗೆ ನಮಗೆ ಖುಷಿ ಆಗುತ್ತೆ ಗೊತ್ತಾ, ಸಮ್ಟೈಮ್ಸ್ ಹೆಮ್ಮೆ ಅನ್ಸೋದು ಆವಾಗಲೇ.
ಹೌದು ಹೌದು ಹೌದು.
ಅಂದರೆ ಏನೋ ನಾವು ಯಾವ ಕಾರ್ ತೊಗೊಂಡು, ಯಾವ ಬಂಗ್ಲೆ ತೊಗೊಂಡು, ಯಾವ ಸೈಟ್ ಮಾಡಿದ್ವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾರ್ಯಾರ ಮಧ್ಯ ಯಾರ್ಯಾರು ನೋಡಿ ಬೆಳೆದ್ವಿ ಅವರು ನಮ್ಮನ್ನು ಕರೀತಾರಲ್ಲ ಕೆಲಸಕ್ಕೆ.
ಒಡನಾಟ. ಹೌದು
So I think it is a very wonderful feeling which cannot be expressed.
ಹೌದು.